ಲಕ್ಷ್ಮೀದೇವಿ ದಾಸಪ್ಪನವರಿಂದ ರಚಿತವಾದ ಎರಡು ಪುಸ್ತಕಗಳಾದ ಬಿಡಿ ಹೂಗಳು ಮತ್ತು ಮಹಾನ್ ಚೇತನಗಳಿಗೆ ನಮನಗಳು ಸಮಾಜದಲ್ಲಿ ಇನ್ನಷ್ಟು ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿದ್ದು, ಮುಂದಿನ ದಿನಗಳಲ್ಲಿ ಈ ತರ ಕೃತಿಗಳು ಹೆಚ್ಚೆಚ್ಚು ಬರಲೆಂದು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಮಾಜಿ ಅಧ್ಯಕ್ಷ ನಾಯಕರಹಳ್ಳಿ ಮಂಜೇಗೌಡ ಆಶಿಸಿದರು. ನಗರದ ಸಂಸ್ಕೃತ ಭವನದಲ್ಲಿ ಭಾನುವಾರದಂದು ಬೆಳಿಗ್ಗೆ ಹಮ್ಮಿಕೊಳ್ಳಲಾಗಿದ್ದ ಚೈತ್ರೋದಯ ಪ್ರಕಾಶನ ಲಕ್ಷ್ಮೀದೇವಿ ದಾಸಪ್ಪನವರು ರಚಿಸಿದ ಬಿಡಿ ಹೂಗಳು ಮತ್ತು ಮಹಾನ್ ಚೇತನಗಳಿಗೆ ನಮನಗಳು ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಸನಾತನ ಸಂಸ್ಕೃತಿಯಲ್ಲಿ ಬೆರೆತ ಅವರು ಸುಸಂಸ್ಕೃತ ಕುಟುಂಬದಿಂದ ಬಂದವರು. ಲಕ್ಷ್ಮೀದೇವಿ ದಾಸಪ್ಪನವರು ವಿದ್ಯಾರ್ಥಿ ದಿಸೆಯಿಂದಲೇ ಎಲ್ಲ ಪುಸ್ತಕವನ್ನು ಓದುವ ಹವ್ಯಾಸ ಬೆಳೆಸಿಕೊಂಡು ಬಂದವರು. ಆಗಲೇ ಹೆಚ್ಚು ಕೃತಿ ಹೊರತರಬಹುದಿತ್ತು. ಸಾಹಿತ್ಯ ಕ್ಷೇತ್ರಕ್ಕೆ ಒಲವು ಸ್ವಲ್ಪ ತಡವಾಗಿ ಬಂದರೂ ಉತ್ತಮವಾಗಿದೆ. ಹೇಳಿ ಕೇಳಿ ಶಿಕ್ಷಕರಾಗಿದ್ದು ನಿವೃತ್ತ ಜೀವನದ ನಂತರ ಸಾಹಿತ್ಯದ ಕಡೆ ಬಾಗಿದ್ದಾರೆ ಎಂದರು. ಇಂತಹ ಸಾಹಿತಿಗಳು ಮುಂದಿನ ದಿನಗಳಲ್ಲಿ ಹೆಚ್ಚೆಚ್ಚು ಬರಲಿ. ಅವರ ಎರಡು ಕೃತಿಗಳಾದ ಬಿಡಿ ಹೂಗಳು ಮತ್ತು ಮಹಾನ್ ಚೇತನಗಳಿಗೆ ನಮನಗಳು ಸಮಾಜದಲ್ಲಿ ಉತ್ತಮ ವಾತಾವರಣಕ್ಕೆ ಪೂರಕವಾಗಿದೆ ಎಂದು ಕಿವಿಮಾತು ಹೇಳಿದರು. ಕಲಾಶ್ರೀ ಗಣೇಶ ಉಡುಪ ಮಾತನಾಡಿ, ಇಂತಹ ಸಾಹಿತಿಗಳ ಕೃತಿ ಬಿಡುಗಡೆ ಮಾಡುವುದಕ್ಕೆ ನನಗೆ ಅವಕಾಶ ಸಿಕ್ಕಿರುವುದು ನನ್ನ ಸೌಭಾಗ್ಯವಾಗಿದೆ. 63 ಕವಿಗಳ ಕಿರುಚಿತ್ರಗಳನ್ನು ಈ ಪುಸ್ತಕದಲ್ಲೂ ತಿಳಿಸಲಾಗಿದೆ. ಆದಿಕವಿ ಪಂಪನಿಂದ ಹಿಡಿದು ಕುವೆಂಪು ಅವರವರೆಗೂ ಸಹ ನಮನ ಸಲ್ಲಿಸಿದ್ದಾರೆ. ಬಸವಣ್ಣ ಮತ್ತು ಅಕ್ಕಮಹಾದೇವಿ ವಚನಗಳಿಗೂ ಕನಕದಾಸರು ಸೇರಿದಂತೆ ಅನೇಕ ಮಹಾನ್ ಕವಿಗಳ ಬಗ್ಗೆ ಈ ಪುಸ್ತಕದಲ್ಲಿ ವಿಸ್ತಾರವಾಗಿ ತಿಳಿಸಿದ್ದಾರೆ ಎಂದರು. ಈ ಎರಡು ಪುಸ್ತಕಗಳು ಅನೇಕ ವಿಚಾರಗಳನ್ನು ತಿಳಿಸುವ ಪ್ರಯತ್ನ ಮಾಡಿರುವುದಾಗಿ ಇದೇ ವೇಳೆ ಶ್ಲಾಘನೆ ವ್ಯಕ್ತಪಡಿಸಿದರು.
ಹಾಗೆ ನನ್ನ ಈ ಕೃತಿಯ ಬಗ್ಗೆ ಕೆಲವೊಂದು ಪದ್ಯಗಳನ್ನು ಹಾಡಬೇಕು ಅಂತ ಕೇಳಿಕೊಂಡರು. ನಮ್ಮದು ಬಹುಶಃ ಅನೇಕರಿಗೆ ತಿಳಿದಿದೆ ಅಂತ ಅನ್ಕೊಂಡಿದ್ದೀನಿ. ಸೀತಾರಾಮಾಂಜನೇಯ ಸೇವಾ ಸಮಿತಿಯ ದೇವಸ್ಥಾನದಲ್ಲಿ ಸಪ್ತಪದಿ ಸೌದಾಮಿನಿ ಸಭಾಂಗಣದಲ್ಲಿ ಮೊನ್ನೆ ದಿನದಿಂದ ಗವಕ ಹಬ್ಬ ಕವಿನಮನ 2025 ಪ್ರತಿದಿನ ಸಂಜೆ ನಡೀತಾ ಇದೆ. ನಿಮಗೆ ಈ ಮೂಲಕ ನಾನು ಆಹ್ವಾನ ನೀಡ್ತಾ ಇದ್ದೇನೆ. ಇವತ್ತು, ನಾಳೆ, ನಾಡಿದ್ದು 3 ದಿನ ಸಂಜೆ ಅಲ್ಲಿ ವಿವಿಧ ಕವಿಗಳ ಕಾವ್ಯದ ವಾಚನ ವ್ಯಾಖ್ಯಾನ ನಡೀತಾ ಇದೆ. ಅದಕ್ಕೆ ತಮ್ಮನ್ನ ನಾನು ಆಹ್ವಾನಿಸುವ 3 ಕವಿಗಳ ಪೈಕಿ 10 ಕವಿಗಳ ಬಗ್ಗೆ ನಾನು 10 ಅಥವಾ 11 ನಿಮಿಷದಲ್ಲಿ ಅವರಿಗೆಲ್ಲ ಹಾಡುವ ಮೂಲಕ ನಮನವನ್ನು ಸಲ್ಲಿಸುವ ಪ್ರಯತ್ನ ಮಾಡ್ತೀನಿ.
ಓಂಬಳೇಶ್ ಗಟ್ಟಿಯವರು ಸಕಲೇಶಪುರದಲ್ಲಿದ್ದಂಥ ಒಡನಾಟವನ್ನ, ದೀನು ಸಾಚಮ್ ಅಂತವರ ಒಡನಾಟದಲ್ಲಿ ಇವರು ಸಾಹಿತ್ಯದ ಕ್ಷೇತ್ರದ ಅನೇಕ ಪ್ರಕಾರಗಳಲ್ಲಿ ಸಾಹಿತ್ಯವನ್ನ ಓದಿ ಒಂದು ವೇದಿಕೆಯಲ್ಲಿ ಅವರ ಬಗ್ಗೆ ಒಂದು ವಿಚಾರವನ್ನು ವ್ಯಕ್ತಪಡಿಸುವಂತ ಕಾರ್ಯಕ್ರಮಗಳನ್ನು ಪಾಲ್ಗೊಳ್ತಾ ಇದ್ದೆ. ಹೆಚ್ಚೆಚ್ಚು ಸಾಹಿತ್ಯದ ಕೆಲವು ಒಲವಿದ್ರು ಕೂಡ ನಂತರ ದಿನಗಳಲ್ಲಿ ಸಾಧ್ಯವಾಗಲಿಲ್ಲ. ಈಗ ಎರಡು ಕೃತಿಗಳನ್ನು ತರುವುದರ ಮೂಲಕ ಮಹಾಚೇತನಗಳಿಗೆ ನಮನ, ಬಿಡಿ ಹೂಗಳು ಎಂಬ ಬಹಳ ಉತ್ಕೃಷ್ಟವಾದಂಥ, ಬಹಳ ಶ್ರೇಷ್ಠವಾದಂಥ ಕೃತಿಗಳನ್ನ ಸಾಹಿತ್ಯ ಕ್ಷೇತ್ರಕ್ಕೆ ಇವರು ಕೊಟ್ಟಿದ್ದಾರೆ. ಇನ್ನು ಇನ್ನು ಹೆಚ್ಚು ಹೆಚ್ಚು ಸಾಹಿತ್ಯ ಕ್ಷೇತ್ರಕ್ಕೆ ಅವರ ಪ್ರತಿಭೆ ತುಂಬಾ ಒಳ್ಳೆ ಪ್ರತಿಭೆ ಇದೆ ಅವರಿಗೆ. ಎಲ್ಲ ಕುಮಾರವ್ಯಾಸ ಭಾರತ,
ಕಾರ್ಯಕ್ರಮದಲ್ಲಿ ಕೃತಿ ರಚನೆಗಾರರಾದ ಲಕ್ಷ್ಮೀದೇವಿ ದಾಸಪ್ಪ, ಸಂಸ್ಕೃತ ವಿದ್ವಾಂಸ ಮತ್ತು ಗಾಯಕ ವ್ಯಾಖ್ಯಾನಗಾರರಾದ ಪರಮೇಶ್ ವಿ ಭಟ್, ಹಿರಿಯ ಸಾಹಿತಿ ಸುಶೀಲಾ ಸೋಮಶೇಖರ್, ಹಿರಿಯ ಗಮಕ ವ್ಯಾಖ್ಯಾನಗಾರರು ಮತ್ತು ನಿವೃತ್ತ ಪ್ರಾಂಶುಪಾಲ ಕೆಆರ್ ಕೃಷ್ಣಯ್ಯ, ಉಪನ್ಯಾಸಕರಾದ ಸುಮಾ ವೀಣಾ, ಗಾಯಕ ದಿಬ್ಬೂರು ಮಹೇಶ್, ಕವನ ವಾಚನ ಎಸ್ ಸುಧಾನ್ವ, ಲಕ್ಷ್ಮೀದೇವಿ ದಾಸಪ್ಪ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.